Hello everyone, welcome back to my channel. ಹೇಗಿದ್ದೀರಾ ಎಲ್ಲರೂ? ಸೊ ಇವತ್ತು ಸಂಕ್ರಾಂತಿ ಹಬ್ಬ. ನಾನು ಸಂಕ್ರಾಂತಿ ಹಬ್ಬದ್ದು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಬೆಳಗ್ಗೆನೆ ನಮ್ಮ ಮನೇಲಿ ಪೂಜೆ ಎಲ್ಲ ಆಗೋಗಿದೆ, ನೀವು ನೋಡ್ಬೋದು. ಆಗಿ ಅಡುಗೆ ಆಗಿ ಅಡುಗೆನ ದೇವರಿಗೆ ನೈವೇದ್ಯಕ್ಕೆ ಇಟ್ಟು ಕೂಡ ಆಗಿದೆ. ಸೊ ಏನಂದ್ರೆ ನಾನು ಪೂಜೆ ಮಾಡೋ ಹಾಗಿರ್ಲಿಲ್ಲ. ಸೊ ಹಾಗಾಗಿ ನಾನು ಬೆಳಗ್ಗೆಯಿಂದನೇ, ಅಂದ್ರೆ ಪೂಜೆ ಆಗೋ ಟೈಮಿಂದ ವ್ಲಾಗ್ ಎಲ್ಲ ಮಾಡ್ಲಿಲ್ಲ. ಯಾಕಂದ್ರೆ ಅಮ್ಮಂಗೂ ಕೂಡ ಸ್ವಲ್ಪ ಇರಿಟೇಟ್ ಆಗ್ಬೋದು ಮಧ್ಯ ಮಧ್ಯ ಹೋಗ್ತಿದ್ರೆ. ಆಮೇಲೆ ನಾನು ಹೋಗೋ ಹಾಗಿರಲ್ಲ, ದೇವ್ರಿಗೆಲ್ಲ ಇಡಬೇಕು ಅನ್ನೋ ಒಂದ್ ಇದಕ್ಕೆ ಸ್ವಲ್ಪ ದೇವ್ರ ಪೂಜೆ ಎಲ್ಲ ಆಗೋಗ್ಬಿಡ್ಲಿ, ಆಮೇಲೆ ನಾನು ವ್ಲಾಗ್ ಶುರು ಮಾಡ್ಕೊಳ್ಳೋಣ ಅನ್ನೋ ಒಂದ್ ಇದಕ್ಕೆ ನಾನು ಬೆಳಗ್ಗೆನೆ ಮಾಡ್ಲಿಲ್ಲ. ಸೊ ನಾನು ವ್ಲಾಗ್ ಶುರು ಮಾಡೋ ಅಷ್ಟೊತ್ತಿಗೆ ಅಡ್ಗೆನೂ ಆಗೋಗ್ಬಿಟ್ಟಿದೆ. ಅಮ್ಮ ಈಗ ಒಡೆ ಮಧ್ಯಾಹ್ನಕ್ಕೆ ಎಷ್ಟು ಬೇಕೋ ಅಷ್ಟು ಇಡ್ತಾ ಇದ್ದಾರೆ. ಪಾಯಸ ಆಗಿದೆ, ನೀವು ನೋಡ್ಬೋದು. ಸೊ ಇದ್ರ ಜೊತೆ ನಮ್ಮನೇಲಿ ಇದು ಇತಕ್ ಬೇಳೆ ಸಾರು ಮತ್ತೆ ಕಡುಬು, ಬೆಣ್ಣೆ ಕಡುಬು. ನಮ್ಮ ಮನೇಲಿ ನಮ್ಮ ಕಡೆ ಈ ಸಂಕ್ರಾಂತಿಗೆ ಬೆಣ್ಣೆ ಕಡುಬು ಮಾಡ್ತಾರೆ. ಅದ್ರ ಜೊತೆ ಅನ್ನ ಮತ್ತೆ ಕೋಸಂಬರಿ. ಇಷ್ಟು ಏನ್ ಹೇಳ್ತಾರೆ ಈ ಸಂಕ್ರಾಂತಿ ಹಬ್ಬದ ನಮ್ಮ ಮನೆಯ ಹಬ್ಬದ ಊಟ. ಜಾಸ್ತಿ ಏನು ತುಂಬಾ ಇಲ್ಲ, ಇಷ್ಟಿದೆ ನೋಡಿ. ಬೆಣ್ಣೆ ಕಡುಬು ಕೂಡ ನೋಡ್ಬೋದು. ಬೆಣ್ಣೆ ಕಡುಬಂತೂ ಇದಕ್ಕೆ ಬೇಳೆ ಸಾರು ಜೊತೆ ತುಂಬಾ ಚೆನ್ನಾಗಿರುತ್ತೆ. ಒಟ್ನಲ್ಲಿ ಹಬ್ಬ ಚೆನ್ನಾಗಾಯ್ತು. ಸೊ ಇದು ನಮ್ಮ ಮನೆಯ ಎಳ್ಳು ಬೆಲ್ಲ. ನಾನು ಬೇರೆ ಏನು ಹೆಲ್ಪ್ ಮಾಡೋ ಹಾಗಿರ್ಲಿಲ್ಲ. ಹಾಗಾಗಿ ಅಮ್ಮ ಎಳ್ಳು ಬೆಲ್ಲ ತುಂಬು ಅಂತ ಕೊಟ್ಟಿದ್ರು. ಸೊ ಹಾಗೆ ಮಾತಾಡ್ಕೊಂಡು ಎಳ್ಳು ಬೆಲ್ಲ ತುಂಬ್ತಾ ಇದ್ದೆ. ಇನ್ನೇನ್ ನನ್ನ ಮಗನ್ ನೋಡ್ಕೊಳ್ಳೋದು, ಅವನಿಗೆ ರೆಡಿ ಮಾಡೋದು ಅದೆಲ್ಲ ಇದ್ದೇ ಇರುತ್ತೆ. ಅದ್ರ ಜೊತೆ ಈ ಎಳ್ಳು ಬೆಲ್ಲ ತುಂಬ್ತಾ ಇದ್ದೆ. ಸಂಕ್ರಾಂತಿ ಹಬ್ಬ ಬಂತು ಅಂದ್ರೆ ಹೆಣ್ಮಕ್ಳಿಗೆಲ್ಲ ತುಂಬಾ ಇಷ್ಟ ಅಲ್ವಾ? ಯಾಕಂದ್ರೆ ಆ ಮನೇಲಿ ಹೆಣ್ಮಕ್ಳಿದ್ರೆ ತುಂಬಾ ಚೆನ್ನಾಗಿ ರೆಡಿಯಾಗಿ ಸಾಯಂಕಾಲ ಆಯ್ತು ಅಂದ ತಕ್ಷಣ ಎಳ್ಬೀರಕ್ ಹೋಗೋದು, ಇದೇ ಒಂದು ಟ್ರೆಡಿಷನ್. ನಾನು ತುಂಬಾ ಅಂದ್ರೆ ಮುಂಚೆ ಎಲ್ಲ ಚಿಕ್ಕವಳಿದ್ದಾಗೆಲ್ಲ ತುಂಬಾ ಚೆನ್ನಾಗಿ ರೆಡಿ ಮಾಡೋರು ನಮ್ಮಮ್ಮ. ಸಂಕ್ರಾಂತಿ ಹಬ್ಬ ಬಂತು ಅಂದ್ರೆ ಲೈಕ್ ಹೊಸ ಬಟ್ಟೆ, ಜ್ಯುವೆಲ್ರಿ ಎಲ್ಲ ತಂದು ರೆಡಿ ಮಾಡಿ ಸಾಯಂಕಾಲ ಆದ ತಕ್ಷಣ ಎಳ್ಬೀರಕ್ ಕಳ್ಸೋರು. ಅದೇ ಒಂದ್ ಸಿರಿ ನಮ್ಗೆಲ್ಲ, ಚೆನ್ನಾಗಿ ರೆಡಿಯಾಗಿ ಫ್ರೆಂಡ್ಸ್ ಜೊತೆ ಹೋಗೋದು. ಈಗ ದೊಡ್ಡವ್ರಾಗ್ತಾ ಆಗ್ತಾ ಅದೆಲ್ಲ ಕಮ್ಮಿ ಆಗ್ಬಿಡ್ತು. ಈಗಿನ ಮಕ್ಕಳು ಅಷ್ಟೊಂದು ಅದನ್ನ ಫಾಲೋ ಕೂಡ ಮಾಡಲ್ಲ. ಕೆಲವೊಬ್ರು ಆ ಟ್ರೆಡಿಷನ್ ಎಲ್ಲ ಫಾಲೋ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ನನಗೆ ಏನಂದ್ರೆ ಮಗ ಆಗಿರೋದ್ರಿಂದ ಈ ತರ ಎಲ್ಲ ರೆಡಿ ಮಾಡಿ ಅವನಿಗೆ ಎಳ್ಬೀರಕ್ ಕಳ್ಸಕ್ಕೆಲ್ಲ ಆಗಲ್ಲ. ಅಂದ್ರೂ ಮಕ್ಕಳು, ಗಂಡ್ ಮಕ್ಳು ಚಿಕ್ಕವರಿದ್ದಾಗ ಎಳ್ ಬೀರಿಸ್ಬೋದು ಅಂತ ಅವನಿಗೆ ಸುಮ್ನೆ ಹೊಸ ಬಟ್ಟೆ ಹಾಕಿ ಬಂದವ್ರಿಗೆಲ್ಲ ಅವನ ಕೈಲೇ ಕೊಡ್ಸಿದ್ವಿ. ಬಟ್ ಈ ತರ ಎಲ್ಲ ಟ್ರೆಡಿಷನ್ಸ್ ತುಂಬಾ ಚೆನ್ನಾಗಿರುತ್ತೆ ಅಲ್ವಾ? ಇವನ್ನೆಲ್ಲ ಮಿಸ್ ಮಾಡ್ಕೊಂತೀವಿ. ಆಗೆಲ್ಲ ಎಷ್ಟು ಚೆನ್ನಾಗಿತ್ತು ನಾವು ಚಿಕ್ಕವ್ರು ಇರ್ಬೇಕಾದ್ರೆ, ಇಡೀ ರೋಡ್ ಅವರೆಲ್ಲ ಒಟ್ಟಿಗೆ ಗ್ಯಾಂಗ್ ಮಾಡ್ಕೊಂಡು ಎಳ್ಬೀರಕ್ ಹೋಗ್ತಾ ಇದ್ವಿ. ಎಷ್ಟು ದೂರ ದೂರ ಎಲ್ಲ ಹೋಗ್ತಾ ಇದ್ವಿ ನಡ್ಕೊಂಡು.
ಈಗೆಲ್ಲ ಟೈಮ್ಸ್ ಚೇಂಜ್ ಆಗಿದೆ, ಬಟ್ ಈ ಥರ ಹಬ್ಬ ಎಲ್ಲ ಬಂದಾಗ ಅದೆಲ್ಲ ನಮಗೆ ನೆನಪು ಬರುತ್ತೆ. ಸಂಕ್ರಾಂತಿ ಹಬ್ಬದ ದಿನ ಮಕ್ಕಳನ್ನ ಕೂರಿಸಿ 5 ಥರ ಪ್ಲೇಟ್ ಇಟ್ಟು, ಅಂದರೆ ಹಣ್ಣು, ಒಂದೆರಡು ಮೂರು ಥರ ಹಣ್ಣು, ಕಾಯಿನ್ಸು ಎಲ್ಲ ಇಟ್ಟು ಮಕ್ಳ ಮೇಲೆ ಎಳ್ಳನ್ನ ಹಾಕಿದ್ರೆ ದೃಷ್ಟಿ ಏನಾದ್ರು ಆಗಿದ್ರೆ ಮಕ್ಕಳಿಗೆ ಹೋಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನನ್ನ ಮಗನು ತುಂಬ ಕೀಟ್ಲೆ ಆಗಿರೋದ್ರಿಂದ ಅಮ್ಮ ಅದನ್ನ ಮಾಡಿ ನೋಡೋಣ, ಸ್ವಲ್ಪ ಕೀಟ್ಲೆ ಏನಾರು ಕಮ್ಮಿ ಮಾಡ್ಬೋದು ಮಕ್ಕಳು ಅಂತ ಹೇಳಿದ್ರು. ಹಾಗಾಗಿ ನಾವು ಮುಂಚೆನೆ ಎಲ್ಲ ರೆಡಿ ಮಾಡ್ಕೊಂಡಿದ್ವಿ. ಮಧ್ಯಾಹ್ನದಷ್ಟೊತ್ತಿಗೆನೆ ಪ್ಲೇಟ್ಸ್ ಎಲ್ಲ 2 ಪ್ಲೇಟಲ್ಲಿ ಹಣ್ಣಿಟ್ಟು, ಮತ್ತೆ ಒಂದರಲ್ಲಿ ಎಳ್ಳು ಬೆಲ್ಲ ಇಟ್ಟು, ಇನ್ನೊಂದು ಆರತಿ ತಟ್ಟೆ, ಮತ್ತೆ ಒಂದು ಪ್ಲೇಟಲ್ಲಿ ಕಾಯಿನ್ಸ್, ಇದನ್ನೆಲ್ಲ ಇಟ್ಕೊಂಡು ರೆಡಿ ಮಾಡಿದ್ವಿ. ಈಗ ಎಲ್ಲ ಮಾಡೋಣ ಅವನಿಗೆ ಈ ಶಾಸ್ತ್ರನ ಅಂದ್ಬಿಟ್ಟು ನಾನು ಮತ್ತೆ ಅಮ್ಮ ಎಲ್ಲ ಜೋಡಿಸ್ತಾ ಇದ್ದೀವಿ. ಮಕ್ಕಳಂದ್ಮೇಲೆ ಅವ್ರನ್ನ ಕೂರಿಸಿ ಇದನ್ನೆಲ್ಲ ಮಾಡೋದೇ ಕಷ್ಟ. ನನ್ನ ಮಗನ್ನ ಎಸ್ಪೆಷಲಿ ಕೂರ್ಸೋದು ಕಷ್ಟ. ಕೆಲವರು ಕೂರ್ತಾರೆ. ಸೊ ಟ್ರೈ ಮಾಡ್ತಾ ಇದ್ದೀವಿ ಹೇಗೆ ಏನು ಮಾಡೋದು ಅಂತ. ಸೊ ಅದಕ್ಕೆಲ್ಲ ಈಗ ರೆಡಿ ಮಾಡ್ಕೊತಾ ಇದ್ದೀವಿ. ಇದನ್ನ ನೀವು ನೋಡ್ಬೋದು ಹೇಗೆ ಮಾಡ್ತೀವಿ ಅಂತ. ನಿಮ್ಮ ಮನೇಲೂ ಈ ಥರ ಏನಾದ್ರು ಮಕ್ಕಳಿದ್ರೆ ಮಾಡಿದ್ರಾ? ಇದು ನೀವು ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ? ಇದು ಟ್ರೆಡಿಷನ್ ಹಿಂದೆ ಏನು ಇದು ಅನ್ನೋದನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ.
Happy Sankranti. Happy Sankranti. Sankranti. Stop, stop. Stop, stop. ಅಮ್ಮ, ಎಲ್ಲದನ್ನು ಒಂದೊಂದನ್ನ ಬಾವಿಗೆ ಹಾಕೊಂಡು ಹಾಕೋದ ಕೆಳಗಡೆ ಎಲ್ಲ ಒಂದೊಂದು ಹಾಕೋದು. ಒಂದೇ.
ಸೊ ಏನಂದ್ರೆ ಕಷ್ಟಪಟ್ಟು ಹೇಗೋ ನನ್ನ ಮಗನ್ನ ಕೂರ್ಸಿದ್ದೆ. ಅಲ್ಲೆಲ್ಲ ಇದನ್ನೆಲ್ಲ ಫ್ರೂಟ್ಸ್ನೆಲ್ಲ ಥ್ರೋ ಮಾಡ್ಕೊಂಡು ಬಾಲ್ ಅನ್ಕೊಂಡು ಆಟ ಆಡ್ಕೊಂಡಿದ್ದ. ಬಟ್ ಅಷ್ಟೊತ್ತಿಗೆ ಅಣ್ಣ, ಅದಕ್ಕೆ ಅಣ್ಣನ ಮಗ ಎಲ್ಲ ಬಂದ್ರು ಎಳ್ ಬೀರಕ್ಕೆ ಅಂತ. ಸುಕ್ಕಿ ಇದ್ಲಲ್ಲ, ಸುಕ್ಕಿಗೆ ರೆಡಿ ಮಾಡಿಸ್ಕೊಂಡ್ ಬಂದ್ರು. ಅವ್ರನ್ನ ನೋಡಿದ ತಕ್ಷಣ ಅವ್ನು ಕೂರ್ತಾನ, ಅವ್ರನ್ನ ನೋಡಿದ್ರೇನೆ ಅವನಿಗೆ ಲೈಕ್ ಫುಲ್ ಸಿರಿ ಇದು. ಅಣ್ಣನ್ ನೋಡಿದ್ರೆ ಅವನು ಒಂದ್ ಕಡೆ ಇರಲ್ಲ, ಫುಲ್ಲು ಓಡಾಡಕ್ ಶುರು ಮಾಡ್ದ. ಮತ್ತೆ ಅವನ್ನ ಕರ್ಕೊಬಂದು ಎಳ್ಕೊಂಡು ಹೆಂಗೋ ಹಿಡ್ಕೊಂಡು ಈ ಶಾಸ್ತ್ರನ ಮಾಡಿದ್ದಾಯ್ತು. ಬಟ್ ಅವ್ನಿಗೆ ಒಂದ್ಸತಿ ತಲೆ ಮೇಲೆಲ್ಲ ಹಾಕಿದಾಗ ಏನೋ ಡಿಫ್ರೆಂಟ್ ಅನ್ನೋಂಗ್ ಅನ್ಸ್ತು. ಹಾಗಾಗಿ ಸ್ವಲ್ಪ ತಲೆ ಮೇಲೆ ಹಾಕ್ಸ್ಕೊಂತ ಇದ್ದ. ಬಟ್ ಅವನಿಗೆ ಪೇಷನ್ಸ್ ಇಲ್ಲ, ಮತ್ತೆ ಕುತ್ಕೊಂಡು ಇನ್ನೊಂದು ರೆಡಿ ಮಾಡ್ಕೊಂಡು ಹಾಕೋ ತನಕ ಇಲ್ಲ. ಅಷ್ಟೊತ್ತಿಗೆ ಮತ್ತೆ ಓಡೋಗ್ತೀನಿ ನಾನು. ಅಣ್ಣ ಬಂದಿಯಾನೆ, ಸುಖಿ ಬಂದಿಯಾಳೆ, ಓಡೋಗಿ ಆಟ ಆಡ್ಕೊಂಡು ಮತ್ ಬರ್ತೀನಿ ಅನ್ನೋ ತರ. ಈ ತರ ಆಯ್ತು ನಮ್ ಶಾಸ್ತ್ರ. ಒಂದು 5 ಮಿನಿಟ್ಸ್ ಜಾಬ್ ಒಂದು 10 ಮಿನಿಟ್ಸ್ ಆಯ್ತು. ಬಟ್ ಹೇಗೋ ಇದನ್ನ ಮುಗ್ಸಿದ್ವಿ. ಬಟ್ ಇದು ಒಂಥರ ಚೆನ್ನಾಗಿತ್ತು. ಸಂಕ್ರಾಂತಿ ದಿನ ಎಲ್ಲಾರು ಬಂದಾಗ್ಲೇ ಚಂದ. ಇವನು ಕರೆಕ್ಟ್ ಟೈಮಿಗೆ ಹೇಗೋ ಬಂದ್ರು, ಇವನಿಗೆ ಇದು ಮಾಡೋ ಟೈಮಿಗೆನೆ. ಸೊ ಅವನು ಎಂಜಾಯ್ ಮಾಡ್ದ, ನಾವು ಎಂಜಾಯ್ ಮಾಡಿದ್ವಿ. ಒಟ್ನಲ್ಲಿ ಈ ಶಾಸ್ತ್ರನ ನಾವು ಫಸ್ಟ್ ಟೈಮ್ ಮಾಡಿದ್ದು, ನಮಗೂ ಗೊತ್ತಿರ್ಲಿಲ್ಲ ಇದನ್ನ. ಅಮ್ಮಂಗೆ ಯಾರೋ ಹೇಳಿದ್ದಂತೆ ಹಿಂಗೆ ಮಾಡಿದ್ರೆ ದೃಷ್ಟಿ ಹೋಗುತ್ತೆ ಅಂತ. ಸೊ ಮಕ್ಳಿದಾರೆ ಮನೇಲೆ ಅಂದ್ಮೇಲೆ ಯಾರಾದ್ರೂ ಏನಾದ್ರು ದೃಷ್ಟಿ ಹೋಗುತ್ತೆ, ಏನಂತಾರೆ, ರಗ್ಲೆ ಕಮ್ಮಿ ಮಾಡ್ತಾರೆ ಅಂತ ಅಂದ್ರೆ ಅದನ್ನ ಡೆಫಿನೆಟ್ಲಿ ಫಾಲೋ ಮಾಡೇ ಮಾಡ್ತೀವಿ. ನಿಮ್ಮ ಮನೇಲೂ ಮಕ್ಕಳಿದ್ರೆ ನಿಮಗೆ ಈ ಅನುಭವ ಇದ್ದೇ ಇರುತ್ತೆ. ಸೊ ಲಾಸ್ಟಿಗೆ 3 ಸತಿ ಪಾವಲ್ಲಿ ಎಳ್ಳು ಬೆಲ್ಲ ಮತ್ತೆ ಕಾಯಿನ್ ಒಂಥರ ಫ್ರೂಟ್ ಎಲ್ಲ ಹಾಕಿ ತಲೆ ಮೇಲೆ ಹಾಕಾದ್ಮೇಲೆ ಲಾಸ್ಟಿಗೆ ಆರತಿ ಮಾಡಿ ಆ ಇದ್ರನ್ನ ಹಣೆಗಿಟ್ರೆ ಈ ಶಾಸ್ತ್ರ ಮುಗಿಯುತ್ತೆ. ಸೊ ನೋಡೋಣ, ಮಾಡಿದೀವಿ, ಎಷ್ಟು ರಗ್ಲೆ ಕಮ್ಮಿ ಮಾಡ್ತಾನೋ ಎಷ್ಟು ಏನಾಗುತ್ತೋ ಗೊತ್ತಿಲ್ಲ. ಜಸ್ಟ್ ಹೇಳಿದ್ದಾರೆ ಈ ತರ ಎಲ್ಲ ಶಾಸ್ತ್ರ ಇದೆ ಅಂದ್ರೆ ಏನೋ ಒಳ್ಳೇದೇ ಇರುತ್ತೆ ಅಂತ. ಇದನ್ನ ನಾವು ಕೂಡ ಮಾಡಿದ್ವಿ. ಸೊ ನೆಕ್ಸ್ಟ್ ನಾನು ಆಗ್ಲೇ ಹೇಳ್ದಾಗ್ಲೇ ಯಾರಾದ್ರೂ ಮನೆಗೆ ಬಂದ್ರೆ ಎಳ್ಳು ಬೆಲ್ಲ ಕೊಡಕ್ಕೆ ನಾವು ನನ್ನ ಮಗನ ಕೈಲೇ ಕೊಡಿಸ್ತಾ ಇದ್ವಿ. ಅಂದ್ರೆ ಈ ವಿಡಿಯೋ ಅಷ್ಟು ಕ್ಲಾರಿಟಿ ಇಲ್ಲ, because ಅರ್ಜುನಿಗೆ ವಿಡಿಯೋ ತೆಗೀರಿ ಅಂತ ಹೇಳ್ದೆ. ಆದ್ರೆ ಲೈಟಿಂಗ್ ಅವ್ರಿಗಷ್ಟು ಗೊತ್ತಾಗಲ್ಲ ಅಲ್ಲ, ಆ ಲೈಟಿಂಗ್ ಎಲ್ಲ ಹೇಗೆ ಇಟ್ಕೊಬೇಕು ಅನ್ನೋದೆಲ್ಲ ಗೊತ್ತಿರ್ಲಿಲ್ಲ. ಸೊ ನಮ್ಮನೆ ಅಕ್ಕಪಕ್ಕದ ಇರೋರೇ ಬರ್ತಾ ಇದ್ರು ಎಳ್ಳು ಬೆಲ್ಲ ಕೊಡಕ್ಕೆ. ಸೊ ಇಲ್ಲಿ ನೀವು ನೋಡ್ಬೋದು, ಅವ್ರು ನಮ್ಮ ಎದುರುಗಡೆ ಮನೆಯವರು. ಸೊ ಆ ಪಾಪು ಜಸ್ಟ್ ಅಂದ್ರೆ ಇವನ್ಗಿಂತ ಒಂದು 2.5 ಮಂತ್ಸ್ ಸಣ್ಣದೇನೋ. ಆಕ್ಚುಲಿ ಅವರಿಬ್ರು ಫ್ರೆಂಡ್ಸು, ಇಬ್ರು ಚೆನ್ನಾಗೇ ಇರ್ತಾರೆ. ಬಟ್ ಅವಳು ಫಸ್ಟ್ ಟೈಮ್ ಮನೆಗೆ ಬಂದಿರೋದು. ಇವನಂತೂ ಹೋಗ್ತಾನೆ ಇರ್ತಾನೆ, ಇವನ್ ಗೊತ್ತಲ್ಲ ಮುಂಚೆ ಮನೇಲಿ ಇರಲ್ಲ, ಎಲ್ಲಾರು ಯಾರ ಮನೆ ಆಯ್ತು ಏನಾದ್ರೂ ಆಯ್ತು ಹೋಗ್ತಾ ಇರ್ತಾನೆ. ಅವಳು ಫಸ್ಟ್ ಟೈಮ್ ಮನೆಗೆ ಬಂದಿದ್ದು, ಚೆನ್ನಾಗಿ ರೆಡಿಯಾಗಿ ಬಂದಿದ್ಲು. ನಾನು ಎಷ್ಟೋ ಟ್ರೈ ಮಾಡಿದೆ ನಿಂತ್ಕೊಳ್ಳೋಣ ಫೋಟೋ ತೆಗ್ಸೋಣ ಅಂತ, ಬಟ್ ಸ್ವಲ್ಪ ಹೆದರ್ಕೊಂಡಿದ್ಲು, ಕ್ರ್ಯಾಂಕಿ ಆಗಿದ್ಲು, ಹಾಗಾಗಿ ಇದ್ ಮಾಡ್ಲಿಲ್ಲ. ಸೊ ಅವರಿಗೂ ಕೂಡ ಎಳ್ಳು ಬೆಲ್ಲ ಎಲ್ಲ ನನ್ನ ಮಗನ ಕೈಲೇ ಕೊಡ್ಸಿದ್ವಿ. ಒಂಥರ ಚೆನ್ನಾಗಿತ್ತು ಇಡೀ ದಿನ ಎಳ್ಳು ಬೆಲ್ಲ ಬೀರೋದು, ಹೆಣ್ಮಕ್ಳನ್ನ ರೆಡಿ ಆಗಿರೋದು ನೋಡೋದು, ಮತ್ತೆ ಮಕ್ಳು ಇದ್ದಿದ್ ಮನೇಲಿ ಎವ್ರಿ ಡೇ ಏನಂತಾರೆ ಏನಾರೋ ಒಂದು ಇದ್ದೇ ಇರುತ್ತೆ ಹಬ್ಬದ ಥರನೇ. ಬಟ್ ಆದ್ರೂ ಇವತ್ತು ಒಂಥರ ಚೆನ್ನಾಗಿತ್ತು. ಬಟ್ ಮುಂಚೆನೆ ಸಾರಿ ಕೇಳ್ತಾ ಇದ್ದೀನಿ, ಕ್ಲಾರಿಟಿ ಅಷ್ಟೊಂದು ಚೆನ್ನಾಗಿಲ್ಲ, ಅಂದ್ರೆ ಲೈಟಿಂಗ್ ಅಷ್ಟೊಂದು ಚೆನ್ನಾಗಿಲ್ಲ. ಅರ್ಜುನ್ ಅವರು ಕೂಡ ಅರ್ಜೆಂಟಾಗಿ ವಿಡಿಯೋ ಮಾಡ್ಬೇಕಾದ್ರೆ ಅವ್ರಿಗೆ ಗೊತ್ತಾಗ್ಲಿಲ್ಲ ಲೈಟಿಂಗ್ ಯಾವ ಕಡೆಯಿಂದ ಚೆನ್ನಾಗಿ ಬರುತ್ತೆ ಅಂತ. ಸೊ ಹಾಗಾಗಿ ಈ ತರ ಇದೆ. ಬಟ್ ಇದು ಒಂದು ಬ್ಯೂಟಿಫುಲ್ ಮೊಮೆಂಟ್ ಇತ್ತು. ನನ್ನ ಮಗ ಪಾಪ ಅವಳು ಅಳ್ತಾ ಇದ್ಲು ಅಂತ ನನ್ನ ಮಗ ಕೂಡ ಏನಾದ್ರೂ ಕೊಡ್ತಾ ಇದ್ದ, ಅಳದ್ ನಿಲ್ಲಿಸ್ಲಿ ಆ ಥರ ಎಲ್ಲ. ಸೊ ಹಾಗಾಗಿ ಇದನ್ನ ಕ್ಯಾಪ್ಚರ್ ಮಾಡಿದ್ದೀನಿ.
ನೂಕು. ಅಯ್ಯಪ್ಪ, ಎಷ್ಟು ಫಾಸ್ಟ್ ಆಗಿ ನುಗ್ಬಿಟ್ಲ. ಹೋಯ್ತು ಹೋಯ್ತು ಹೋಯ್ತು. ಅಣ್ಣ ಅಣ್ಣ ಅಣ್ಣ, ಗುಂಡ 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 ಗುಂಡ.
ಅದ್ ಸರಿ.
ಸೊ ಇನ್ನ ಸುಖಿ ಅಣ್ಣ ಎಲ್ಲ ಬಂದಿದ್ರಲ್ಲ, ಸೊ ನನ್ನ ಮಗ ಅವ್ರ ಜೊತೆ ಆಟ ಆಡ್ಕೊಂಡು ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡ್ದ. ಅವರು ಕೂಡ ಆಲ್ಮೋಸ್ಟ್ ಒಂದು 8 ಓ ಕ್ಲಾಕ್ ತನಕ ಇದ್ರು. ಅವರೆಲ್ಲ ಹೋಗಾದ್ಮೇಲೆ ಇವ್ನಿಗೆ ಊಟ ಮಾಡಿಸಿ ಇನ್ನೇನು ದಿನ ವೈಂಡ್ ಅಪ್ ಮಾಡಿದ್ವಿ. ಸೊ ಅವ್ರನ್ನ ಆಟ ಆಡಿಸ್ತಿರೋದು ಒಂದಷ್ಟು ವಿಡಿಯೋ ಇದೆ. ಸೊ ನಾನು ಈ ವಿಡಿಯೋ ಜೊತೆ ನಾನು ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತೀನಿ. I hope ನಿಮಗೆಲ್ಲ ಈ ವ್ಲಾಗ್ ಇಷ್ಟ ಆಗಿದೆ ಅಂತ. ಈ ವ್ಲಾಗ್ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್, ಶೇರ್, ಕಾಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಾನು ಹೀಗೆ ನಿಮಗೆ ಒಳ್ಳೊಳ್ಳೆ ಕಂಟೆಂಟ್ ಜೊತೆ ಮತ್ತೆ ಮತ್ತೆ ಸಿಗ್ತಾ ಇರ್ತೀನಿ. ನಾನು ಇನ್ನು ನಿಮಗೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.